ಕೈಯಾಗ ಐವತ್ತೈದು ಸಾವಿರ ರೂಪಾಯಿ ಮೊಬೈಲ್ ಆದ್ರೆ ವಿಡಿಯೋ ಮಾಡ್ತಿದ್ದಾಗ ಹಂಗೆ ಬಿತ್ತಂದ್ರೆ ಏನು ಮಾಡೋಕ್ಕಾಗಲ್ಲ. ಏನಾದ್ರೂ ಆಗುತ್ತಂತ ವಿಡಿಯೋ ಮಾಡೋದು ಬಿಡಕ್ ಕೂಡ ಆಗಲ್ಲ. ಸೇಕ್ ಆಗ್ತದ್ರಿ ಇದು ಬ್ರಿಡ್ಜು, ಹಂಗ ಹಿಂಗ ಅನ್ನಂಗೆಲ್ಲ ಭಯ ಆಗ್ತದ, ಅಂಜಿಕ್ ಬರ್ತದ್ರಿ ಮ್ಯಾಗ. ಇದು ಭೀಮಾ ನದಿ ಹೊಸ ಬ್ರಿಡ್ಜ್ ರೀ. ಗಾಯ್ಸ್ ನೋಡ್ರಿ, ಹೊರಗ್ ರೊಟ್ಟಿ ಮಾಡಕತ್ತಾರ. ಒಂದ್ ರೊಟ್ಟಿ ಬಿಸಿದ್ ಮಾಡಿ ಇಟ್ರ. ಈಗ
ಹ್ಮ್.
ಹಾಲ್ ಕುಡಿತದ. Hello guys, welcome to my new vlog. Guys ನೋಡ್ರಿ, ಏಯ್ ಅದೇನ್ ಮಾಡಕತ್ತಿ? ಬೆಳಗ್ಗೆನೆ ಮೊಬೈಲ್ ನೋಡ್ಕೊಂತ ಕುಂತ್ರಿ ಹಂಗ್ಲ? ತೆಗ್ದಿಡು, ಮುಂದಿನ ಕೆಲಸ ಮಾಡ. ಏ ನೀನೇನ್ ಮಾಡಕತ್ತಿಪ್ಪ?
ಅಷ್ಟೇ ಅಷ್ಟೇ ನೋಡಕತ್ತಿದೆ.
ಹಾ, ಏನ್ ಫೋನ್ ನೋಡಕತ್ತಿದ್ಯಾ?
ಹಂಗೆ ಅಣ್ಣ ಕೂಡ ನೋಡಕತ್ತಿದೆ.
ಅಣ್ಣನ್ ಕೊಡಣ ಒಂದ್ ಸಿಮೆಂಟ್ ಚೀಲ ತಗೊಬರೋದಾದ್ರಿ, ಇಲ್ಲ ಮನೆ ಬಾಗ್ಲಾಗ ನಮ್ಮ ಮಾಮನವ್ರ ಅವ್ರಿಗೆ ಬೇಕಂತ. ಗಾಯ್ಸ್ ನೋಡ್ರಿ, ಹೊರಗೆ ರೊಟ್ಟಿ ಮಾಡಕತ್ತಾರ. ಒಂದ್ ರೊಟ್ಟಿ ಬಿಸಿದ್ ಮಾಡಿ ಇಟ್ಟಾರ. ಈಗ ತಕಂದ ಕೇಸಿ ತಗೊಂಡಲ್ಲ ರೊಟ್ಟಿ. ಹಾ ಹ್ಞೂ, ನನಗೆ ಯಾವಾಗ ಮಾಡಿ ಕೊಡ್ತಪ್ಪ? ಹುಳ್ಳ ಇವಾಗ ನನಗೂ ಹಸುವಾಗ್ಯದ್ರಿ. ಏನದ ರೊಟ್ಟಿ ಮಾಡಕತ್ತಾಳ, ರೊಟ್ಟಿ ಮಾಡಿರ್ಪ್ಲ ಏನದ ಊಟ ಮಾಡ್ತೀನಿ. ಆ ಬೆಳಗ್ಗೆ ಎಂಟು ಗಂಟೆಗೆಲ್ಲ ಊಟ ಬೇಕ್ರಿ ನಮ್ಗೆ. ಮೊದಲಕ್ ನಾವೇನು ಕೆಲ್ಸಕ್ಕೆ ಹೋಗ್ತಿದ್ವಲ್ಲ, ಅವಾಗ್ಲಿಂತ ಎಂಟು ಗಂಟೆಗೆ ಊಟ ಮಾಡೋದ್ರ ಆಟೆ ಆದ್ರಿ. ನಾನು ಅದು ಮಾಡ್ಕೊಂಡ್ ರೆಡಿ ಆಗೀನಿ. ಇವಾಗ ಏನದ ಬಿಸಿ ರೊಟ್ಟಿ ಆಗ್ಯಾವ, ಊಟ ಮಾಡ್ಕೊಂಡ್ ಕೇಸ್ ಏನದ ಮನೆಗೆ ಹೋಗ್ತೇನೆ ರೀ. ಮನ್ಯಾಗನ ಕೆಲಸ ನಡ್ತದ್ರಿ. ಇದು ದುಕಾನ್ ರೀ. ಇಲ್ಲಿ ಏನದ ಸುಣ್ಣ ಬಣ್ಣ ಎಲ್ಲ ಅಷ್ಟು ಆಗಿಬಿಟ್ಟದ. ಅಲ್ಲಿ ಮನೆ ಸ್ವಲ್ಪ ದೂರ ಆದ್ರಿ, ಇಲ್ಲಿಂದ ಸಾವಿರ ಫೀಟ್ ದೂರ ಅಂತ ತಿಳ್ಕೊಳ. ಅಲ್ಲಿ ಆದ್ರೆ ಅಲ್ಲಿಗೆ ಹೋಗ್ಬೇಕ. ರೊಟ್ಟಿ ಮೆತ್ತಗ ಬಿಸಿ ಆಗ್ಯಾವ್ರಿ ಈಗ. ಆಹಾ, ಗಂಗಾಳ ನೋಡ್ರಿ ಇಲ್ಲಿ ಇಟ್ಟಿರ್ತಾರ. ರೊಟ್ಟಿ ಮಾಡಕತ್ತೇಳ್ರಿ, ನಾನೇ ತೊಗೊಂಡು ಊಟ ಮಾಡ್ತೀನಿ ನೋಡ್ರಿ. ನಮ್ಮ ಮನೆಗೆ ಅಡಿಗೆ ಇವತ್ತೇನದ ಅಂದ್ರೆ ಅನ್ನ, ಕಡ್ಲಿ ಪಲ್ಯ, ಟೊಮೆಟೊ ಸಾರು, ಬಿಸಿ ರೊಟ್ಟಿ. ಗಾಯ್ಸ್ ಇವಾಗ ರೊಟ್ಟಿ, ಕಡ್ಲಿ ಪಲ್ಯ, ಅನ್ನ ಸಾರು ಊಟ ಮಾಡ್ತೇನೆ ರೀ. ಒರೆಸ್ಬೇಕಂತ್ರಿ ಅದಕ್ಕೆ, ಮೇವು ಒರೆಸಿದ್ರೆ ಪಾಡಂತ ನೋಡಿ. ಗಾಯ್ಸ್ ಇವಾಗ ಮನೆಗೆ ಹೋಗ್ತೇನೆ ರೀ.
ಗಾಯಸ್, ಇವಾಗ ಮನೆಗೆ ಬಂದೇನ್ರಿ. ಮನೆಗೆ ಏನದ ಕೆಲಸ ನಡ್ದದ್ರಿ. ಇದಕ್ಕೂ ಸುಣ್ಣ ಬಣ್ಣ ಮಾಡ್ಬೇಕಲ್ಲ ಅಷ್ಟು. ಸ್ವಲ್ಪ ಏನದ ಒಡೆದು ಹೋಗ್ಯದ ಮಡ್ಡಿ, ಇದು ಪೂರ ತೆಳಗ. ಇದೆಲ್ಲ ಅಷ್ಟು ಏನದ ಮಡ್ಡಿ ಎಳಿಬೇಕಂತ ಮಾಡ್ಯಾರ. ನಮ್ಮ ಅವ್ವ ಅವ್ರು ಏನು ಮಾಡಕತ್ತಾರ ತೋರಿಸ್ತೇನೆ ರೀ ನಿಮ್ಗೆ. ನಮ್ಮ ನಾಯಿ ನೋಡ್ರಿ ಇಲ್ಲಿ ಹೆಂಗೆ ಮಕ್ಕಂದ. ಹಾಯ್ ಹೋಯ್ ಲಟ್ಟದಾದ್ರ ತುಳಸಿ ಗಿಡ ಹಾಕಿದ್ರೆ ಆಗಕ್ಕಿಲ್ಲ, ಹಂಗೆ ನಾಟ್ಬಿಟ್ಟದ. ಅದ್ರ ಹಂಗೆ ಏನದ ಪೂಜೆ ಮಾಡ್ತಾರೆ. ಇಲ್ಲಿ ಬೇಸ್ಮೆಂಟ್ ಮ್ಯಾಗ ಏನದಪ್ಪ ಅಂತಂದ್ರ ಹುಲ್ಲು ಕಿತ್ತಕತ್ತಾರ, ಪೂರ್ತಿ ಹಸ ಮಾಡಕತ್ತಾರ. ಮ್ಯಾಗ ತಗೋ ಹಂಗೆ.
ಹಿಂಗೇನಾ?
ಹ್ಞೂ
ಹಾಂ.
ಗಾಡಿ ಅನ್ನೋದ ಸ್ಟಾರ್ಟ್ ಐತ್ರಿ ಇವಾಗ. ಈಗ ಸ್ವಲ್ಪ ಯಾದಗಿರಿಗೆ ಹೋಗಿ ಬರ್ತೇನ್ರಿ, ಸ್ವಲ್ಪ ಕೆಲಸ ಅದ. ಯಾರು ತಗೊಬಂದೆ?
ಅದು ಇನ್ನ ಸಣ್ಣದಾದ.
ಸಣ್ಣದದ ಹಾಲು ಕುಡಿತದ?
ಹ್ಮ್. ಗೊತ್ತವ.
ಹಾ, ಎಲ್ಲಿ ರೊಕ್ಕ ಅವ ಹಾಲು ತರಕ? ನೋಡ್ರಿ ಅಲ್ಲಿ ದಿವ್ಯ ಹೆಂಗ್ ನೋಡಕತ್ತಾಳ ನೋಡ್ರಿ. ಇವಾಗ ಮನೆಗೆ ಹೋಗ್ತೇನ್ರಿ. ಒಬ್ರು ದೇವ್ರ ಮಾಡೋ ಸುದ್ದಿ ಹೇಳ್ಯಾರಂತ್ರಿ. ಇವಾಗ ಏನದ ಹೋಗ್ಬೇಕಂತ ಒಂದು ಪ್ರಯತ್ನ ಆದ್ರಿ. ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ದೂರ ಆಗ್ತದ. ಇವ್ರು ಬರಲ್ಲ ಅಂತ ಈಗ ನಾನೇ ಹೋಗ್ಬೇಕು. ಮತ್ತ ಅವ್ರಿಗೆ ಬಟ್ಟೆನೂ ತಗೊಂಡ್ ಹೋಗ್ಬೇಕು. ಇಲ್ಲಿ ಹಳ್ಳಿದಾಗ ಏನದ ಗೊತ್ತಾ, ಇಲ್ಲಿ ಬೆಂಗಳೂರಿಗೆ ಏನೋ ದುಡ್ಕೊಂಡ್ ತಿನ್ನಾರ ಏನದ ಹಂಗೆ ಹೋಗ್ಬಿಡ್ತಾರ. ಈಗ ನಮ್ಮದೇನ್ ಪರಿಸ್ಥಿತಿ ಅಂತಂದ್ರ ಇಲ್ಲಿದ್ದಾರ ಎಲ್ಲಾರು ಬೀಗರು ನೆಂಟ್ರು ಎಲ್ಲಸು ಮಂದಿಗೆ ನೋಡ್ಕೋಬೇಕು. ಬಟ್ಟೆ ತಗೋಬೇಕಂತಂದ್ರ ಮಿನಿಮಮ್ ಏನದ ಒಂದ್ ಸಾವಿರ ರೂಪಾಯಿ ಬೇಕಾಗ್ತದಲ್ಲ.
ಹ್ಞೂ, ಸಾವಿರ ರೂಪಾಯಿ ಬೇಕು. ಒಂದು ಅಂಗಿ, ಪ್ಯಾಂಟು, ಸೀರೆ, ಕುಬ್ಸ ತಗೋಬೇಕು.
ಒಂದ್ ಸಾವಿರ ರೂಪಾಯಿ ಸುಮ್ಮನೆ ಆಯರಿ ಮಾಡ್ಲಕ್ಕ.
ಒಂದು ಸಾವಿರ ರೂಪಾಯಿ ಬೇಕು.
ಸುಮ್ಮನೆ ಏನದ ಬೇರೆಯವ್ರಿಗೆ ಒಂದ್ ಹತ್ರ ಸಂಬಂಧಿಕರಿಗೆ ಆಯರಿ ಮಾಡ್ಬೇಕಂದ್ರ ಸಾವಿರ ರೂಪಾಯಿ. ಆದ್ರ ಕಾಸ ನಮ್ ತಂಗಿ ಇಲ್ಲ ಅತ್ತಿ ಮಾವನವರು ಈ ತರ ಏನಾದ್ರು ಮಾಡ್ಬೇಕಂತಂದ್ರ ಎಷ್ಟೊತ್ತದ? ಎರಡೂವರೆ ಸಾವಿರ,
ಬೇಕು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ತನಕ ಹೋಗ್ತವೆ.
ಹಾ ನಾಲ್ಕು ಸಾವಿರ ರೂಪಾಯಿ ಆಗ್ತದ ಬಟ್ಟಿ ಬಟ್ಟೆ ಮಾಡ್ಬೇಕಂತಂದ್ರ. ಇಲ್ಲ ಸುಮ್ಮನೆ ಅಡ್ಡ ಸಂಬಂಧಿಕರು ಏನ್ ಇರ್ತಾರಲ್ಲ ಅವ್ರಿಗೆ ಏನಾದ್ರು ಒಯ್ಬೇಕಂದ್ರ ಒಂದ್ ಸಾವಿರ ರೂಪಾಯಿ ಆಗ್ತದ. ಇವಾಗ ನಾನು ತಗೊಂಡ್ ಹೋಗ್ಬೇಕಂತ ಲೆಕ್ಕ ಹಾಕಕತ್ತೀವಿ. ಗ್ಯಾಸ್ ಫೈನಲ್ ಆಗಿ ಬಟ್ಟೆ ತಗೊಂಡ್ ಕೇಸ್ ಏನದಪ್ಪ ಅಂದ್ರ ಹೊಂಟಿವ್ರಿ. ಇವಾಗ ನಾನು ಯಾದಗಿರಿಗಿನಿ ಆ ದೇವ್ರ ಮಾಡಲಿಗೆ. ನಾವಿವಾಗ ಒಂದ್ ಗಂಟೆ ಇಪ್ಪತ್ತು ನಿಮಿಷ ಆಗ್ಯದ್ರಿ. ಇನ್ನು ಒಂದ್ ತಾಸ್ನಾಗ ಅಲ್ಲಿ ಮುಟ್ತೇನ್ರಿ. ಎರಡು ಗಂಟೆ ಹತ್ತು ನಿಮಿಷ ಹಂಗ ಆಗತ್ರಿ. ಇವಾಗ ಹೋಗುವಾಗ ಏನ್ ನಿಮ್ಗೆ ವ್ಯೂ ತೋರ್ಸಕ್ಕಾಗಲ್ಲ. ಬರುವಾಗ ಏನದಪ್ಪ ಅಂತಂದ್ರ ಆ ಸ್ವಲ್ಪ ಲೇಟ್ ಆದ್ರ ಪರವಾಗಿಲ್ಲ, ಹಂಗೆ ನೋಡ್ಕೊಂಡ್ ಬರಮ್ರಿ. ಗಾಯ್ಸ್, ಇವಾಗ ನಾನು ಇಬ್ರಾಂಪುರ್ಕ್ ಬಂದಿದ್ದೀನಿ. ಇಲ್ಲಿ ನೋಡಿ, ಅಲ್ಲಿ ಕಾಣಿಸ್ತದಲ್ಲ ಅದೇ ಊರು. ಈ ರೋಡಲ್ಲಿ ಏನ್ ಬಂದಿದ್ದೀನಿ, ಸಖತ್ ಬೇಜಾರಾಯ್ತು ಗುರು. ಗಾಡಿ ಏನದ ಬೈಕ್ ಕೂಡ ಮುಂದಕ್ಕೆ ಹೋಗವಲ್ತ, ಅಷ್ಟೊಂದು ಜಂಪ್ ಅದ ಇದ್ರು ಈ ರೋಡಿನಾಗ ಒಂದ್ ಮೂರ್ ಕಿಲೋಮೀಟರ್. ಗೈಸ್, ಈಗ ಫಂಕ್ಷನ್ ಅದು ಎಲ್ಲ ಮುಗೀತ್ರಿ. ಇವಾಗ ಟೈಮ್ ಆಗ್ಯದ್ರಿ ಮೂರು ಗಂಟೆ ನಲ್ವತ್ತು ನಿಮಿಷ ಟೈಮ್ ಆಗ್ಯದ. ಇವಾಗ ಹೋಗ್ತೀವ್ರಿ. ಇಲ್ಲಿ ಏನದ ಈ ದೇವಸ್ಥಾನದ ಮೇಲೆ ಜಾಸ್ತಿ ವಿಡಿಯೋ ಮಾಡೋದಿಲ್ಲ, ಅದ್ರಗೋಸ್ಕರ ಇಲ್ಲಿ ಏನ್ ನಾ ರಿವೀಲ್ ಮಾಡಿಲ್ಲ. ಆ ಹೋಗಾಗ ಏನದ ನಿಮ್ಗ ಬೆಂಗಳೂರು ಟು ಮುಂಬೈ ಒಂದು ದೊಡ್ಡ ಒಂದು ಮೇನ್ ರೋಡ್ ಕೆಲಸ ನಡಕತ್ತದ್ರಿ, ಅದನ್ನ ತೋರಿಸ್ತೇನೆ. ಹಂಗೆ ಭೀಮಾ ನದಿನೂ ತೋರಿಸ್ತೇನೆ ರೀ.
ಗಾಯ್ಸ್, ಇವಾಗ ಒಂದು ದೊಡ್ಡ ಮೇನ್ ರೋಡಲ್ಲಿ ಇದೀವಿ, ಚೆನ್ನೈ ಟು ಮುಂಬೈ. ಆ ಇದೇ ಯಾದಗಿರಿಯಿಂದಾನೇ ರೋಡ್ ಹೋಗ್ಲಕತ್ತದ್ರಿ. ಒಂದು ಅರ್ಧ ಏನದ ಪೂರ ಏನದ ರೋಡ್ ಕೆಲಸ ಆಗಿದೆ ಅಂತಾನೆ ಹೇಳ್ಬೋದು ಯಾದಗಿರಿ ಡಿಸ್ಟಿಕ್ ಅಲ್ಲಿ. ನೋಡ್ರಿ, ಇದು ಒನ್ ಲೈನ್ ರೋಡ್ ಇದೆ, ಹೆಂಗ್ ಕಾಣಿಸ್ತಾ ಇದೆ ಅಂತ. ಆ ಕಡೆ ಒಂದ್ ಲೈನ್ ಆದ್ರೆ ನೋಡ್ರಿ, ಪೂರಾ ದೊಡ್ಡ ಒಂದು ರೋಡ್ ರೀ ಇದು. ಇಲ್ಲಿ ಮೂರ್ ಲೈನ್ ಅದಲ್ರಿ, ಆ ಕಡೆ ಒಂದು, ಇಲ್ಲೊಂದು, ಇಲ್ಲೊಂದು, ಇದು ಮೂರ್ ಲೈನ್. ಮತ್ತ ಅದೇ ತರ ಏನದ ನೋಡ್ರಿ, ಈ ಕಡೆ ಮೂರ್ ಲೈನ್ ಹೆಂಗ್ ಕಾಣಿಸ್ತದ ನೋಡ್ರಿ. ಗಾಯ್ಸ್ ನೋಡ್ರಿ, ಇನ್ನೂ ಏನದ ಕೆಲಸ ನಡ್ದದ್ರಿ ರೋಡಿಂದು. ನೋಡ್ರಿ, ಇಷ್ಟು ದೊಡ್ಡ ಒಂದು ಕಾ ಕೆಲಸ ಅದಂತ. ಪೂರಾ ಒಂದ್ ಎರಡ್ ಮೂರ್ ಎಕರೆ ಜಾಗ ಏನದ ಒಂದೇ ಜಾಗದಲ್ಲಿ ಆಗ್ಯದ್ರಿ. ಈ ಕಡೆ ಹೋದ್ರೆ ಏನದ ಶಾಪುರಕ್ಕೆ ಹೋಗುತ್ರಿ, ಈ ಕಡೆ ಹೋದ್ರೆ ಯಾದಗಿರಿಗೆ, ಹಿಂಗೆ ಹೋದ್ರೆ ಏನದ ಬೆಂಗಳೂರು ಮತ್ತ ಚೆನ್ನೈಗೆ ಹೋಗ್ತದ್ರಿ ಮೇನ್ ರೋಡ್. ಈ ತರ ಈಗ ಇನ್ನೂ ಕೆಲಸ ನಡ್ದದ್ರಿ. ಈಗ ಇವಾಗ ಏನದ ನಾ ಸೀದಾ ಇಲ್ಲಿಂದ ಏನದ ಯಾದಗಿರಿಗೆ ಹೋಗ್ತೀನಿ ರೀ. ಆ ನೋಡ್ರಿ, ಇಲ್ಲಿಂದ ವ್ಯೂ ಹೆಂಗ್ ಕಾಣಿಸ್ತದ ನೋಡ್ರಿ, ಎಷ್ಟು ದೊಡ್ಡ ರೋಡ್ ಆಗಕತ್ತದಂತ. ಗಾಯ್ಸ್, ಈಗ ಫೈನಲ್ ಆಗಿ ನಾವ್ ಬಂದಿವ್ರಿ ಭೀಮಾ ನದಿ ಬೆಲೆಕ. ನೋಡ್ರಿ, ಯಾವ್ದು ಭೀಮಾ ನದಿ ಆಗ್ಯದ್ರಿ ಸೀನ್. ಇದು ಭೀಮಾ ನದಿ ಹೊಸ ಬ್ರಿಡ್ಜ್ ರೀ. ಅಲ್ಲೇನ್ ಕಾಣಿಸ್ತದಲ್ಲ ಅದ ಹಳೆ ಬ್ರಿಡ್ಜ್ ಅದ. ಬ್ರಿಡ್ಜ್ ಮ್ಯಾಗ ಹೋದ್ರೆ ಸ್ವಲ್ಪ ಭಯ ಆಗ್ತದ್ರಿ, ಯಾಕಂತ ಅಲ್ಲಿ ನೋಡ್ರಿ ಗ್ಯಾಪ್ ಹೆಂಗದವ. ಹಿಂಗ ಒಂದ್ ವೇಳೆ ಆ ಕಡೆ ಆದ್ರೆ ಬ್ಯಾರೆ ಕಡೆ ನೋಡಿದಪ್ಪ ಅಂತಂದ್ರ ತಳಗ್ ಬೀಳೋ ಸಾಧ್ಯತೆ ಇರ್ತದ್ರಿ. ಕೈಯಾಗ ಐವತ್ತೈದು ಸಾವಿರ ರೂಪಾಯಿ ಮೊಬೈಲ್ ಆದ್ರೆ ವಿಡಿಯೋ ಮಾಡ್ತಿದ್ದಾಗ ಹಂಗೆ ಬಿತ್ತಂದ್ರೆ ಏನು ಮಾಡಕ್ಕಾಗಲ್ಲ. ಏನಾದ್ರೂ ಆಗುತ್ತಂತ ವಿಡಿಯೋ ಮಾಡೋದ್ ಬಿಡಕ್ ಕೂಡ ಆಗಲ್ಲ. ಸೇಕ್ ಆಗ್ತದ್ರಿ ಇದು ಬ್ರಿಡ್ಜು, ಹಂಗ ಹಿಂಗ ಅನ್ನಂಗೆಲ್ಲ ಭಯ ಆಗ್ತದ, ಅಂಜಿಕ್ ಬರ್ತದ ಇದ್ರ ಮ್ಯಾಗ. ನೋಡ್ರಿ ಸ್ನೇಹಿತರೆ, ವ್ಯೂ ನೋಡ್ರಿ ಸೂಪರ್ ಆಗಾದ್ರಿ, ತಣ್ಣ ಗಾಳಿ ಬರ್ತದ್ರಿ. ಆ ಇಲ್ಲಿಂದ ನೋಡಿದ್ರ ಭೀಮಾ ನದಿ ಅಂತೂ ಸಖತ್ತಾಗದ್ರಿ. ಹಂಗೆ ನೀರ್ ಏನದ, ನೀರ್ ಅಷ್ಟು ಜಾಸ್ತಿನೂ ಇಲ್ಲ ಅಷ್ಟು ಕಡಿಮೆನೂ ಇಲ್ಲ ಅಂದಂಗ. ಸೌಂಡ್ ಬೇರೆ ಬರಾಕತ್ತಿದ್ರಿ ಇಲ್ಲಿ ನೀರಿಂದ. ಇಲ್ಲ ನೋಡ್ರಿ, ಇನ್ನೊಂದ್ ತೋರಿಸ್ತೀನಿ ನಾ ನಿಮ್ಗ. ಅಲ್ಲಿ ಹೋಲ್ ಗಾಯ್ಸ್ ನೋಡ್ರಿ, ಇಲ್ಲಿ ಮೀನ ಹಿಡಿತಾರ್ರಿ. ಆ ನೋಡಿ, ಇಲ್ಲಿಂದ ಏನದ ಕೊನಿ ನಿಂತಕೇಶ್ ಏನದ ಮೀನ್ ಹಿಡಿತಾರ. ವಾಯ್ಸ್ ಕೇಳ್ತದ ಹೆಂಗಂತ ಗೊತ್ತಿಲ್ಲ. ಮನೆ ನನಗ ಮೈಕ್ ತರಬೇಕಂದ್ರ ನನಗ ತರೋದಕ್ ಆಗ್ಲಿಲ್ಲ. ಆ ಇವ್ರ ಜೊತೆಗ್ ಮಾತಾಡ್ತೀನಿ. ಏನ್ ಮೀನ ಬೀಳ್ತಾವ? ಮೀನ ಬೀಳ್ತಾವ ಅಂದೆ. ಆ ನೋಡಮ್, ಬಿದ್ದದ? ಹಾ, ಬೀಳವಲ್ವಾ? ಎಷ್ಟೊತ್ತಾಯ್ತು ನೀವು ಬಂದ? ಈಗ ಬಂದ್ರೇನು? ಸಂಜಿಕೆ ಬಾಳ್ ಬೀಳ್ತಾವನ್ ಮೀನ? ಸಾಯಂಕಾಲ ಬೀಳ್ತಾವ. ಎಷ್ಟೊತ್ತಿಂತ ಕೊಡ್ತೀರಿ?
ಗಂಟೆ ಏಳು ಗಂಟೆ ತನಕ ಮೀನ ಬೀಳಲ್ಲ.
ಹಾ ಹಾ ಬಿದ್ದು ಅಂತಂದ್ರ ಒಂದ್ ತಾಸ್ ದೀಡ್ ತಾಸಿನಾಗ.
ಬಿದ್ದು ಅಂದ್ರೆ ಜಲ್ದಿ ಬೀಳುತ್ತೆ. ಆ ಒಂದು ತಾಸಿನಾಗೆ ಬೀಳ್ತದೆ ಬಿದ್ದು ಅಂದ್ರೆ ಮೇಡಮ್.
ಹಾ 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 ಫ್ರೆಂಡ್ಸ್ ನೋಡ್ರಿ, ಈ ತರ ಏನದಪ್ಪ ಅಂತಂದ್ರ ಆಕ್ಚುಲಿ ಇದ್ರ ಮ್ಯಾಗ ನಿಂತ ಮೀನ ಹಿಡಿಬ್ಯಾಡ್ದ್ರಿ. ಜಾಸ್ತಿ ಮ್ಯಾಗ ಅದಲ್ಲ, ಹೈಟ್ ಅದಲ್ಲ, ಸ್ವಲ್ಪ ಭಯ ಅನಿಸ್ತದ. ಒಂದ್ ವೇಳೆ ಬಿದ್ರ ಮಾಡಿದ್ರ ಬಾಳ ತೊಂದ್ರೆ ಆಗ್ತದ. ಮೊನ್ನೆ ಏನ್ ಮಳೆಗಾಲದಾಗ ಏನು ನೀರ್ ಬಂದಿತ್ತಲ್ಲ ಜಾಸ್ತಿ, ಇದೆಲ್ಲ ಬಿದ್ದು ಬಿಟ್ಟದ ನೋಡ್ರಿ. ನೋಡ್ರಿ ಇಲ್ಲಿ ಕೆಳಗಡೆಯಿಂದ ವ್ಯೂ ಅಂತೂ ಸೂಪರ್ ಆಗಿ ಕಾಣಿಸ್ತದ್ರಿ. ನೋಡ್ರಿ ತೋರಿಸ್ತೀನಿ ನಾನು ನಿಮ್ಗೆ ವ್ಯೂ. ನೋಡ್ರಿ ಹೆಂಗದ, ಫಸ್ಟ್ ಕ್ಲಾಸ್ ಆಗ್ಯದ್ರಿ ವ್ಯೂ. ನಾನು ಮೊದಲಕ್ಕೆ ಏನದ ಇಲ್ಲಿಗೆ ಈ ಒಳಗೆ ಏನದ ಮೀನ ಹಿಡ್ಲಕ್ ಭಾಳಷ್ಟು ಸರ್ತಿ ಬಂದೇನ್ರಿ. ಇತ್ತೀಚೆಗೆ ಏನದ ಒಂದು ಮೂರು ವರ್ಷ ಆಯ್ತ್ರಿ ಆ ಒಳಗೆ ಜಾಸ್ತಿ ಮೀನ ಹಿಡಿಯೋದಕ್ಕೆ ಬಂದಿಲ್ಲ. ವಿಡಿಯೋ ಮಾಡೋದ್ರಾಗ ಅದ್ರಾಗ ಇದ್ರಾಗ ಭಾಳ ಬಿಸಿ ಆಗಿವ್ರಿ. ಆ ನೀರಿನ ರಭಸ ಎಷ್ಟಿತ್ತು ಮಳೆಗಾಲದಾಗ ಅಂತಂದ್ರ ನೋಡ್ರಿ, ಆಲ್ಮೋಸ್ಟ್ ಇಲ್ಲಿಂದ ಅಲ್ಲಿ ಮೇಲ್ಗಡೆ ಏನ್ ಜಾಲಿ ಅಲ್ಲಿ ಅಲ್ಲಿ ಒಂದು ಕೊಂಗಿ ಕುಂತದ್ ನೋಡ್ರಿ ಅಲ್ಲಿಗ ನೋಡ್ರಿ ಹೈಟ್ ಅಲ್ಲಿ ಏನ್ ಕೊಂಗಿ ಕುಂತದಲ್ಲ ಆ ಗಿಡ ಏನದ ಮುಳುಗೋಗಿತ್ತು ನೋಡ್ರಿ. ಆವಾಗ ಅಲ್ಲಿಂದ ಇಷ್ಟ ಹೈಟ್ ನೀರ್ ಬಂದಿತ್ತು. ಹಾ ಅಷ್ಟ ಹೈಟ್ ನೀರ್ ಇತ್ತು ಇಲ್ಲಿ. ಮೊದಲಕ್ಕೆಲ್ಲ ಏನದ ಈ ಮಣ್ಣು ಏನದಲ್ರಿ, ಇಲ್ಲಿ ಮಣ್ಣು ಭಾಳ ಇತ್ರಿ ದಂಡಿಗೆ. ಇದೆಲ್ಲ ಏನದ ಮಣ್ಣು ಏನದ ಹರ್ಕೊಂಡು ಹೋಗ್ಬಿಟ್ಟ ನೀರಿನ ರಭಸಕ್ಕೆ. ಯಾಕಂದ್ರ ಒಂದ್ ತಿಂಗಳವರೆಗೂ ಕಂಟಿನ್ಯೂ ಹರ್ದದ್ರಿ. ಆ ಈ ಹೊಳೆ ಏನದ ಒಂದ್ ತಿಂಗಳು ಹರ್ದದ್ರಿ ಕಂಟಿನ್ಯೂ ಆಗಿ. ಹಂಗಾಗಿ ಕೇಸ್ ಏನದ ಎಲ್ಲ ಹರ್ದು ಆ ಮಣ್ಣೆಲ್ಲ ಏನದ ದಡಿದ್ ಕೊಚ್ಕೊಂಡ್ ಹೋಗ್ಬಿಟ್ಟದ ನೋಡ್ರಿ. ಈ ಹೊಳ್ಯಾಗ ಈ ತರ ಕಪ್ ಚಿಪ್ಪುಗಳು ಏನದ ಭಾಳ ಸಿಗ್ತಾವ್ರಿ ನೋಡ್ರಿ. ನೀರಿಂದ ಸ್ವಲ್ಪ ಮಾರಿ ತಕೊಂಬ್ರಿ, ಯಾಕಂದ್ರ ಭೀಮಾ ನದಿ ನೀರ್ ಇದು. ಆ ಇಲ್ಲಿ ಸ್ನಾನ ಮಾಡಿದ್ರೆ ಪಾಪ ಹೋಗುತ್ತಂತ ಆ ನಂಬಿಕೆ ಭಾಳಷ್ಟು ಜನದ ಇರ್ತದ್ರಿ. ಆ ಅಲ್ಲೇನ ಹಳಿ ಬ್ರಿಡ್ಜ್ ಅದಲ್ಲ, ಅಲ್ಲೇನಾದ ಜಾಸ್ತಿ ಜನ ಏನದಪ್ಪ ಅಂತಂದ್ರ ಆ ನಿಂಬಿಕಾಯಿ ಕೋಳಿ ಗೀಳಿ ಆ ಯಾರಾದ್ರೂ ಹೇಳಿದ್ರಪ್ಪ ಅಂದ್ರ ಮಂತ್ರ ಮಂತ್ರವಾದಿಗಳು ಏನಾದ್ರು ಇಳಿಸಾಕ್ತಾರಲ್ಲ, ಅಲ್ಲಿ ಭಾಳ ಮಾಡ್ತಾರೆ. ಇಲ್ಲಿ ಹೊಸ ಬ್ರಿಡ್ಜ್ ಮೇಲೆ ಯಾರು ಮಾಡಂಗಿಲ್ಲ. ಅಲ್ಲಿ ಹಳಿ ಬ್ರಿಡ್ಜ್ ಮೇಲೆ ಹಂಗೆ ಏನದ ಆಂಜನೇಯ ದೇವಸ್ಥಾನ ಮತ್ತು ಆ ಈಶ್ವರಲಿಂಗ ದೇವಸ್ಥಾನ ಆದ್ರಿ. ಹಂಗಾಗಿ ಕೇಸ್ ಏನದ ಅಲ್ಲಿ ಜಾಸ್ತಿ ಜನ ಏನದ ಮಾಟ ಮಂತ್ರ ಅದು ನಿಂಬಿಕಾಯಿ ಅದು ಜಾಸ್ತಿ ಮಂತ್ರಿಸಿ ಹಾಕ್ತಾರ. ಈ ಜಾಗದಾಗ ಏನು ಮಾಡಂಗಿಲ್ರಿ. ಇಲ್ಲಿ ಏನದ ನೀರುನು ಸಾಪಾದ್ರೆ ಆ ಗಲೀಜಿಲ್ಲ ಏನಿಲ್ಲ, ನೀರು ಭಾಳ ತಿಳಿಯಾದ್ರಿ ಅಲ್ಲಿ ನೋಡ್ರಿ ಈಗ. ಇವಾಗ ಟೈಮ್ ಆಗ್ಯದ್ರಿ ನಾಲ್ಕು ಗಂಟೆ ನಲ್ವತ್ತು ನಿಮಿಷ. ಇವಾಗ ಸೀದಾ ಏನದ ಮನೆ ಕಡೆಗೆ ಹೋಗ್ತೇನ್ರಿ. ಹೋಗಿದ್ದೆ ಸಾಲಿಗೆ?
ಗಾಡಿ ಮ್ಯಾಗ. ಗಾಯ್ಸ್, ಈಗ ಟೈಮ್ ಆರು ಗಂಟೆಗೆ ಹತ್ತು ನಿಮಿಷ ಆದ್ರಿ. ರಾತ್ರಿ ಟೈಮ್ನಾಗ ಕೆಲಸ ಮಾಡಕತ್ತೀರಿ ಈಗ. ಸ್ಟೇಷನ್ ನೋಡ್ರಿ, ಸಿಮೆಂಟ್ ಕಲ್ಸಾಕತ್ತಾನ. ಒಟ್ಟ ಇವಾಗ ಆರು ಆಗ್ಯದ ಅಂತ ತಿಳ್ಕ ಒಂದು ಒಂಬತ್ತು ಗಂಟೆ ತನಕ ಆತದ. ಮೂರು ತಾಸು ಸ್ನೇಹಿತರೆ, ಮೂರು ತಾಸಿನಾಗ ಏನದ ಕೆಲಸ ಫಿನಿಶಿಂಗ್ ಮಾಡ್ಬೇಕಂತ ಮಾಡ್ಯಾರ ನೋಡ್ರಿ. ಇದು ಏನ
ಅಪ್ಪನ ನೋಡೋಣ ನಾಯಿ ಕುನಿ ಶರತ್.
ಇದು ಹಾಲು ಕುಡಿಯೋದ್ರ ತಾಯಿ ಎಲ್ಲಿ ಅದ ಅದ್ರ?
ಅದ್ರ ತಾಯಿಯ
ತಾಯಿ ಎಲ್ಲಿ?
ಹಾ,
ಮುಂಜಾನೆ ಹಾಲು ಕುಡಿಸಬೇಕು.
ಯಪ್ಪ,
ಮುಂಜಾನೆ.
ಹ್ಞೂ, ಅದ್ರ ಚಾ ಮಾಡಿ ಕೊಟ್ಟಿನಿ.
ಅದ್ರನ್ನ ಹೆಂಗ್ ಮಾಡ್ತಾರ ಗೊತ್ತಾ?
ಹಾ
ಮುಂಜಾನೆ ಟೈಮ್ ಕರ್ಕೊಂಡ್ ಹೋಗಿ ಕುಡ್ಸೆ ಬರ್ತಾರ, ಮತ್ತ ತರ್ತಾರ, ಮತ್ ಮಧ್ಯಾಹ್ನ ಕೊಯ್ತಾರ, ಮತ್ತ ಮಧ್ಯಾಹ್ನ ಕುಡ್ಸೆ ಬರ್ತಾರ, ಮತ್ತ ಬಿಡ್ತಾರ, ಮತ್ ಚೇಂಜಿ ಕೊಯ್ತಾರ, ಚೇಂಜಿ ಕುಡ್ಸಿ ಬಿಡ್ತಾರೆ.
ಹಾ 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 ಹೌದಾ? ಅಲ್ಲೇ ಅಲ್ಲಪ್ಪ, ಮಧ್ಯಾಹ್ನಕ್ಕೆ ತಾಯಿ ಕುಡಿತದಪ್ಪ ಹಾಲು.
ಹ್ಮ್
ಬಿಟ್ಟು ಬರಿ ಹೋರಿ ಅದ್ರನಲ್ಲಿ ತಾಯಿ ಬೆಲೆ ಬಿಟ್ಟು ಬರಿ ಹೋರಿ.
ಹ್ಮ್ ಬರ್ರಿ. ಅದ್ರ ತಾಯಿ ಎಲ್ಲಿಲ್ಲ?
ಹಾ,
ತಾಯಿ ಅಲ್ಲಿ
ತಾಯಿ ಇರ್ಲಾರ್ದ ಅದನ್ನದು. ಇವಾಗ ಇಲ್ಲಿ ಈ ಮನೆಗೆ ಬಂದರೆ ಅಂಗಡಿ ಬೆಲೆಗೆ ಬಂದೇನ್ರಿ. ಇವಾಗ ಅದನ್ನೇ ಕೆಲಸ ಲೇಟ್ ಆಗಂಗೆ ಕಾಣಿಸ್ತದ ನನಗೇನದ. ಇವಾಗ ವಿಡಿಯೋ ಎಡಿಟಿಂಗ್ ಅದು ಮಾಡ್ಬೇಕು, ಇನ್ನೂ ಭಾಳಷ್ಟು ಕೆಲಸ ಅದ, ಅದ್ರ ಸಲಕ ಬಂದೇನ್ರಿ. ಹಂಗೆ ಏನದ ಮೊಬೈಲ್ನಾಗ ಚಾರ್ಜನ್ನು ಖಲಾಸ್ ಆಗಿಬಿಟ್ಟದ. ಏನು ಅಡುಗೆ ಮಾಡಿ
ಏನು ಮಾಡಿರಿ ಮಾಡ್ಬೇಕು ಇನ್ನು.
ಇನ್ನು ಯಾವಾಗ ಮಾಡಿ?
ಏಳು ಗಂಟೆ.
ಏಳು ಗಂಟೆಗೆ ಮಾಡಿ ಎಷ್ಟು ಒಂಬತ್ತು ಹತ್ತು ಆತದ ಮಾಡೋಕೆ.
ಎಂಟು ಗಂಟೆಗೆ ಊಟ ಮಾಡ್ಬೇಕು.
ಒಂದು ತಾಸಿನಾಗ ಆಗ್ತದನ.
ಹ್ಞೂ.
ಹ್ಞೂ, ಏನಮ್ಮ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ ಅಲ್ವರ. ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.